ಎಸ್, ಕೇಳಿಸ್ಕೊಂಡ್ರಲ್ಲ ಆಡಿಯೋ. ಇದು ಅಬಕಾರಿ ಅಧಿಕಾರಿ ಒಬ್ಬರ ಹತ್ರ ಮಾತನಾಡಿರ್ತಕ್ಕಂಥ ಒಂದು ಆಡಿಯೋ ಈಗ ಲೀಕ್ ಆಗಿದೆ. ಶೇಖರ್ ಅಂತ ಒಬ್ಬ ವ್ಯಕ್ತಿ ಅಂತೆ. ಆ ಶೇಖರ್ಗೆ ಹೇಳಿದ್ರೆ ಏನ್ ಬೇಕಾದ್ರೆ ಆಗತ್ತಂತೆ. ಶೇಖರ್ಗೆ ಹೇಳಿದ್ರೆ ಏನ್ ಬೇಕಾದ್ರೆ ಆಗತ್ತಂತೆ. ಒಂದ್ಸಲ ಅವ್ರ ಅಪ್ಪಂಗೋ ಅಥವಾ ಮಗನಿಗೋ ಕಾಲ್ ಮಾಡಿಸಿ, ಒಂದ್ಸಲ ಆಫೀಸಿಗೆ ಫೋನ್ ಮಾಡಿಸಿ, ಎಲ್ಲ ಸರಿ ಹೋಗುತ್ತೆ. ತುಂಬಾ ಸಲ ಕಾಲ್ ಮಾಡಿದಾರ್ರಿ. ತುಂಬಾ ಸಲ ಕಾಲ್ ಮಾಡ್ಬೇಕಾದ್ರೆ ನಾವೇ ಕೆಲಸ ಮಾಡ್ಕೊಂಡಿದೀವಿ ಅಂತ ಹೇಳ್ತಾರೆ. ಯಾರು? ಅಬಕಾರಿ ಅಧಿಕಾರಿ. ಈಗ ಕೇಳಿಸ್ಕೊಂಡ್ರಲ್ಲ ಆಡಿಯೋದಲ್ಲಿ, ಅಬಕಾರಿ ಇಲಾಖೆಯಲ್ಲಿ ಈ ರೀತಿಯ ಒಂದು ಕರ್ಮಕಾಂಡ ನಡೀತಾ ಇರುವಂತದ್ದು. ಇಲ್ಲಿ ಅಬಕಾರಿ ಮಿನಿಸ್ಟರ್ ಇದ್ದಾರಲ್ಲ, ಅಬಕಾರಿ ಮಿನಿಸ್ಟ್ರು ಹೆಸರಿಗೆ ಮಾತ್ರ, ಹೆಸರಿಗೆ ಮಾತ್ರ, ಮಿಕ್ಕಿದ್ದೆಲ್ಲ ಅವರ ಮಗ ವಿನಯ್, ಎಲ್ಲ ಆತಂದೆ. ಏನೇ ಮಾಡ್ಬೇಕಂದ್ರು ಆತನ ಹತ್ರನೇ ಹೋಗ್ಬೇಕು, ಆತನ ಹತ್ರನೇ ಮಾಡಿಸ್ಬೇಕು ಕೆಲಸ. ಅಲ್ಲಿಂದ ಒಂದು ಫೋನ್ ಅಬಕಾರಿ ಇಲಾಖೆಗೆ, ನಾನು ವಿನಯ್ ಮಾತಾಡ್ತಿರೋದು ಅಂತ ಒಂದು ಫೋನ್ ಹೋದ್ರೆ ಅಲ್ಲಿ ಟಕ್ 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 ಅಂತ ಕೆಲಸಗಳಾಗತ್ತೆ. ಆ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ನೋಡಿ. ಸಚಿವರೇ, ಕೇಳಿಸ್ಕೊಂಡ್ರ ಆಡಿಯೋ? ಕೇಳಿಸ್ಕೊಂಡ್ರ ನೀವು? ಅಬಕಾರಿ ಇಲಾಖೆ ಸಚಿವರೇ, ನೀವು ಕೇಳಿಸ್ಕೋಬೇಕು ಆಡಿಯೋನ. ನೀವು ಕೇಳಿಸ್ಕೊಂಡ್ರೆ ಕರೆಕ್ಟ್ ಆಗಿರುತ್ತೆ. ಕೇಳಿಸ್ಕೊಂಡಿರ್ತೀರಾ ಬಿಡಿ, ಎಷ್ಟೇ ಇದ್ರೂ ಮಗ ಅಲ್ವಾ. ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೇಳಿಸ್ಕೋಬೇಕಿದ್ನ. ನಮ್ಮ DCM DK Shivakumar ಅವರು ಪ್ಲೀಸ್ ಕೇಳಿಸ್ಕೊಳ್ಳಿ. ನೋಡಿ ಏನೇನ್ ನಡೀತಾ ಇದೆ. ಒಂದು ಅಬಕಾರಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಒಬ್ರು ತಮ್ಮ ಮಗನ ಮೇಲೆ ಎಲ್ಲ ಬಿಟ್ಕಟ್ಟಿದ್ದಾರೆ. ಮಗ ಏನ್ ಮಾಡಿದ್ರೆ ನಡೆಯುತ್ತೆ ಅನ್ನುವಂಥ ವಿಚಾರನ ಇಟ್ಕೊಂಡು ಏನು ಬೇಕಾದ್ರೂ ಮಾಡ್ತಾರೆ ನೋಡಿ ಇಲ್ಲಿ ಅಬಕಾರಿ ಇಲಾಖೆಯಲ್ಲಿ.